ಸಾವಿನ ಭಯ, ಕಾಯಿಲೆಯ ಭಯ, ಇದೆರಡು ತುಂಬ ಜನ ಥೆರಪಿ ಕ್ಲೈಂಟ್ಗಳು ಇತ್ತೀಚೆಗೆ ಹೇಳುವಂತಹ ಪ್ರಮುಖ ಸಮಸ್ಯೆಗಳಲ್ಲಿ ಒಂದು. ನನಗೆ ಯಾವುದಾದ್ರೂ ಹಾರ್ಟ್ ಅಟ್ಯಾಕ್ ಥರದ ಕಾಯಿಲೆ ಬಂದು ಸತ್ತೋಗ್ಬಿಡ್ತೀನೇನೋ, ಅಥವಾ ಮೊನ್ನೆ ಟಿವಿಲಿ ತೋರಿಸೋ ಥರ ನನಗೂ ಕ್ರಾನಿಕ್ ಕ್ಯಾನ್ಸರ್ ಬಂದ್ಬಿಡುತ್ತೇನೋ, ಈ ಥರ ವಿಚಿತ್ರವಾದ ಮಾನಸಿಕ ಯಾತನೆಯಲ್ಲಿ ಒದ್ದಾಡ್ತಾ ಇರ್ತಾರೆ. ಇದಕ್ಕೆ ಏನು ಪರಿಹಾರ ಅನ್ನುವಂಥ ಒಂದು ದ್ವಂದ್ವದಲ್ಲೂ ಇರ್ತಾರೆ. ಎರಡು ರೀತಿಯಲ್ಲಿ ನಾವಿದರ ಪರಿಹಾರವನ್ನು ಗಮನಿಸಬಹುದು. ಮೊದಲನೇದು ತುಂಬ ಕಾಮನ್, ಆದರೂ ತುಂಬ ಜನ ತುಂಬ ಲೇಸಿ ಇರ್ತಾರೆ ಇದನ್ನು ಫಾಲೋ ಮಾಡೋಕ್ಕೆ. ಅದು ನಮ್ಮ ಮನಸ್ಸಿಗೆ ಕ್ಲಾರಿಟಿ ಕೊಡೋದು, ನಾನು ಆಲ್ರೆಡಿ ನನ್ನ ಆರೋಗ್ಯ ಚೆನ್ನಾಗಿರೋಕ್ಕೆ ಸಂಬಂಧಪಟ್ಟಂತಹ ಕ್ರಮಗಳನ್ನು ತಗೊಳ್ತಾ ಇದ್ದೀನಿ ಅನ್ನೋದು. ಅದು ಪ್ರತಿನಿತ್ಯ ಯೋಗ ಅಥವಾ ಎಕ್ಸಸೈಸ್ ಅಥವಾ ಸಿಂಪಲ್ ಮೂಮೆಂಟ್ಸ್ ಮಾಡುವಂಥದ್ದು ಇರ್ಬೋದು, ಹೆಚ್ಚು ಹೆಚ್ಚು ಸಾತ್ವಿಕ ಆಹಾರವನ್ನು ತಗೊಳ್ಳುವಂಥದ್ದು ಇರ್ಬೋದು, ಅಥವಾ ಬೇಸಿಕ್ ಆಗಿ ಒಂದು ಪ್ರಾಣಾಯಾಮ ಅಥವಾ ಬ್ರೆತ್ ವರ್ಕ್ ಮಾಡುವಂಥದ್ದು ಇರ್ಬೋದು. ಅದರಿಂದ ನಮ್ಮ ಪ್ರಾಣಶಕ್ತಿ ಹೆಚ್ಚಾಗಿ ನಮ್ಮ ದೇಹ ಮನಸ್ಸು ಎರಡಕ್ಕೂ ಸಹಾಯ ಕೊಡುತ್ತೆ. ಇನ್ನು ಎರಡನೆಯ ಅತ್ಯಂತ ಪ್ರಮುಖ ಅಂಶ ಆಧ್ಯಾತ್ಮಿಕವಾಗಿ ಈ ಸಮಸ್ಯೆಗೆ ಪರಿಹಾರ ಕೊಡುವಂಥದ್ದು. ಆಧ್ಯಾತ್ಮಿಕ ಪರಿಹಾರ ಅಂದರೆ ಏನು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಮೊದಲು ನಾವು ನಾನು ಯಾರು, who am I ಅನ್ನೋ ಪ್ರಶ್ನೆಗೆ ಉತ್ತರವನ್ನು ಹುಡ್ಕಕ್ಕೆ ಶುರು ಮಾಡಬೇಕು. ಇಲ್ಲಿ ನಾನು ಯಾರು ಅನ್ನೋ ಪ್ರಶ್ನೆಗೆ ನಾವು ಆಧ್ಯಾತ್ಮಿಕವಾಗಿ ಒಳಗಿಳಿದಾಗ ನಾನು ಅನಂತವಾದ ಚೇತನ, ನಾನು ಆನಂದ, ನಾನು ಶಕ್ತಿ, ಈ ರೀತಿ ನಿಜವಾದ ಒಳ ಅರ್ಥದಲ್ಲಿ ನಿಜವಾದ ಒಂದು ಸತ್ಯವನ್ನು ಅನಾವರಣ ಮಾಡ್ತಾ ಆಧ್ಯಾತ್ಮಿಕವಾಗೂ ಜೀವನ ಕ್ರಿಯೆಯನ್ನು ಬ್ಯಾಲೆನ್ಸ್ ಮಾಡ್ತಾನೂ ಈ ಭೀಕರವಾದ ಸಮಸ್ಯೆಯಿಂದ ಹೊರಗಡೆ ಬರಬಹುದು.